ವಿನಂತಿಸಿಕೊಳ್ತೇವೆ. ಸಮರ್ಥ ಪೊಲೀಸ್ ವ್ಯವಸ್ಥೆ ಸುರಕ್ಷಿತ ಸಮಾಜ ಅಂತಕ್ಕಂಥ ಮಾತಿನ ಸಲ್ಲಿಸ್ತಾ ಇದ್ದಾರೆ. ಈ ತಂಡವನ್ನ ಅನುಸರಿಸಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ಶ್ರೀ ದಾನೇಶ್ ಕಲ್ಯಾಣಿ ಆರ್ ಎಸ್ ಐ ಅವರ ನಾಯಕತ್ವದಲ್ಲಿ ಎರಡನೆಯ ತುಕಡಿಯ ಗೌರವ ವಂದನೆಗಳು. ಮೂರನೆಯ ತುಕಡಿಯ ನಾಯಕತ್ವ ಎಸ್ ಬಿ ಕರ್ತವ್ಯ ಸಿಬ್ಬಂದಿಗಳ ತಂಡ Shri Yatish K N P S I Koki police ಠಾಣೆ. ನಾಲ್ಕನೆಯ ತುಕಡಿ ಠಾಣಾ ಬರಹಗಾರರ ತಂಡ ಶ್ರೀ ಸುರೇಶ್ ಮಂಟೂರ್ ಪಿಎಸ್ಐ ಕಲ್ಕೇರಿ ಪೊಲೀಸ್ ಠಾಣೆ. ಸಂಚಾರಿ ಪೊಲೀಸ್ ತಂಡ ಐದನೆಯ ತುಕಡಿಯಾಗಿ ಶ್ರೀ ಅಶೋಕ್ ನಾಯಕ್ ಪಿಎಸ್ಐ ಬಬಲೇಶ್ವರ್ ಇವರ ನೇತೃತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಆರನೆಯ ತುಕಡಿಯ ನಾಯಕತ್ವ ಬೀಟ್ ಕರ್ತವ್ಯದ ಸಿಬ್ಬಂದಿಗಳ ತಂಡ ಶ್ರೀ ಮಂಜುನಾಥ್ ಪಾಟೀಲ್ ಪಿಎಸ್ಐ ಝಳಕಿ ಪೊಲೀಸ್ ಠಾಣೆ. ಪೊಲೀಸ್ IT ಕರ್ತವ್ಯದ ಸಿಬ್ಬಂದಿಗಳ ತಂಡ ಶ್ರೀ ಚಿದಾನಂದ್ ತಳವಾರ್ ಆರ್ಎಸ್ಐ ಇವರ ನೇತೃತ್ವದಲ್ಲಿ. ಸಮನ್ಸ್ ಮತ್ತು ವಾರೆಂಟ್ ಜಾರಿ ಮಾಡುವ ಸಿಬ್ಬಂದಿಗಳ ತಂಡ ಶ್ರೀ ಬಸವರಾಜ್ ತುಪ್ಪಾರೆಡ್ಡಿ ಪಿಎಸ್ಐ ದೇವರ ಹಿಪ್ಪರಗಿ ಪೊಲೀಸ್ ಠಾಣೆಯವರ ನೇತೃತ್ವದಲ್ಲಿ. ಒಂಬತ್ತನೆಯ ತುಕಡಿ ಮಹಿಳಾ ಪೊಲೀಸ್ ಸಿಬ್ಬಂದಿಗಳ ತಂಡ ಶ್ರೀಮತಿ ಸುಷ್ಮಾ ನಂದಿಗೋಡ್ ಪಿಎಸ್ಐ ಗಾಂಧಿ ಚೌಕ್ ಪೊಲೀಸ್ ಠಾಣೆ. ಹತ್ತನೆಯ ತುಕಡಿಯ ನಾಯಕತ್ವ ಶ್ರೀ M D Gori P S I Gol Gumbaz police ಠಾಣೆ ಬೀಟ್ ಕರ್ತವ್ಯದ ಸಿಬ್ಬಂದಿಯ ನಾಯಕತ್ವದಲ್ಲಿ ಗೌರವ ವಂದನೆ. ಬೀಟ್ ಕರ್ತವ್ಯದ ಸಿಬ್ಬಂದಿ ಶ್ರೀ ಎಂ ಡಿ ಗೋರಿ ಪಿಎಸ್ಐ ಗೋಲ್ ಗುಂಬಜ್ ಠಾಣೆ ಇವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ. ನಡೆ ಮುಂದೆ ನಡೆ ಮುಂದೆ ಸಂಘ.
ಇವತ್ತಿನ ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜ ದಿನಾಚರಣೆ ಎರಡನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ ಐದರಂದು ನಾವು ಏನು ಆಚರಿಸ್ತಾ ಇದ್ದೀವಿ, ಇದಕ್ಕೆ ತನ್ನದೇ ಆದಂಥ ಒಂದು ಹಿನ್ನೆಲೆ ಇದೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಪೂರ್ವದಲ್ಲಿ ನವೆಂಬರ್ ಎರಡನೇ ದಿನವನ್ನ ಪೊಲೀಸ್ ಕಲ್ಯಾಣ ದಿನವೆಂದು ಹಾಗೂ ಏಪ್ರಿಲ್ ಎರಡನೇ ದಿನವನ್ನ ಪೊಲೀಸ್ ಧ್ವಜ ದಿನಾಚರಣೆ ಎಂದು ಆಚರಿಸ್ತಾ ಇದ್ರು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಈ ಧ್ವಜ ದಿನಾಚರಣೆ ಮತ್ತು ಕಲ್ಯಾಣ ದಿನವನ್ನ ಒಗ್ಗೂಡಿಸಿ ಏಪ್ರಿಲ್ ಎರಡರಂದು ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜ ಮತ್ತು ಪೊಲೀಸ್ ಕಲ್ಯಾಣ ದಿನಾಚರಣೆ ಎಂದು ನಾವು ಆಚರಿಸ್ತಾ ಇದ್ದೀವಿ.
ಈ ಸಮಾರಂಭಕ್ಕೆ ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಬಂದಿರ್ತಾರೆ. ಈ ಶುಭ ದಿನದಂದು ನಮ್ಮನ್ನ ನಾವು ಹೆಚ್ಚು ಶ್ರದ್ಧಾಪೂರ್ವಕವಾಗಿ, ರಚನಾತ್ಮಕವಾಗಿ ಮತ್ತು ನಿಷ್ಠಾಪೂರ್ವಕವಾಗಿ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದು ಅತಿ ಅವಶ್ಯಕವಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಸೇವೆಯಲ್ಲಿರುವ ಪೊಲೀಸ್ ಸಿಬ್ಬಂದಿಯ ವಿವಿಧ ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಸಂಕಲ್ಪವನ್ನ ಮತ್ತಷ್ಟು ದೃಢಪಡಿಸಿಕೊಳ್ಳುವುದು. ಹಾಗೆ ಪೊಲೀಸ್ ಇಲಾಖೆಯಲ್ಲಿ ಅನೇಕ ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವಂತಹ ಪೊಲೀಸ್ ಅಧಿಕಾರಿಗಳ ಮತ್ತು ಪೊಲೀಸ್ ಸಿಬ್ಬಂದಿಯವರ ಸೇವೆ, ತ್ಯಾಗ, ಅವರ ಮನೋಭಾವವನ್ನ ನೆನಪಿಸಿಕೊಳ್ಳುವುದಾಗಿರುತ್ತೆ. ಪ್ರತಿ ವರ್ಷ ಧ್ವಜ ದಿನಾಚರಣೆಯ ಸಂದರ್ಭದಲ್ಲಿ ಪೊಲೀಸ್ ಧ್ವಜಗಳನ್ನ ಮಾರಿ ಹಣವನ್ನ ಸಂಗ್ರಹಿಸಲಾಗುತ್ತದೆ. ಆ ಸಂಗ್ರಹಗೊಂಡಂತಹ ಹಣವನ್ನ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಮತ್ತು ಸೇವೆ ಮಾಡ್ತಾ ಇರುವಂತಹ ಪೊಲೀಸ್ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿಗೆ ಬಳಸಲಾಗುತ್ತೆ. ಸೇವೆಯಲ್ಲಿರುವ ಪೊಲೀಸ್ ಅಧಿಕಾರಿ, ಸಿಬ್ಬಂದಿಯವರ ಮತ್ತು ಅವರ ಕುಟುಂಬದ ವರ್ಗದವರ ಅನುಕೂಲಕ್ಕಾಗಿ ವಿಜಯಪುರ ಜಿಲ್ಲಾ ಪೊಲೀಸ್ ಈಗಾಗಲೇ ಹಲವಾರು ವಿಧದ ಕಲ್ಯಾಣ ಕಾರ್ಯಕ್ರಮಗಳನ್ನ ಮಾಡಲಾಗಿದೆ. Suvidha gas agency, police badminton shuttle court ಆಗಿರ್ಬೋದು, ವ್ಯಾಯಾಮ ಶಾಲೆ, ಲೈಬ್ರರಿ, ಪೊಲೀಸ್ ಕ್ಯಾಂಟೀನು, ಪೊಲೀಸ್ ಸಿಬ್ಬಂದಿ ತಂಗುದಾಣ, ಹಿಟ್ಟಿನ ಗಿರಣಿ, ಹೊಲಿಗೆ ಕೇಂದ್ರ, ಟೆನ್ನಿಸ್ ಕೋರ್ಟು, ಶುದ್ಧ ಕುಡಿಯುವ ನೀರಿನ ಘಟಕ, ಪೊಲೀಸ್ ಸಮುದಾಯ ಭವನ, ಹೀಗೆ ಹೆಲ್ತ್ ಕ್ಯಾಂಪ್ಸು, ವೆಲ್ ಬೀಯಿಂಗ್ ಆಫೀಸರ್ಸು, ಈ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನು ಈಗಾಗಲೇ ಹಮ್ಮಿಕೊಳ್ಳಲಾಗಿದೆ. ವಿಜಯಪುರ ಜಿಲ್ಲೆಯ ಪೊಲೀಸ್ ಸಮುದಾಯ ಭವನದಲ್ಲಿ ಈಗಾಗಲೇ ನಿಶ್ಚಿತಾರ್ಥ, ಮದುವೆ, ನಾಮಕರಣ ಮುಂತಾದ ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಅದರಿಂದ ಬರುವಂತಹ ಸಾರ್ವಜನಿಕರ ಬಾಡಿಗೆ ರೂಪದಲ್ಲಿರುವಂತಹ ಹಣವನ್ನು ಕೂಡ ಪೊಲೀಸ್ ಕಲ್ಯಾಣಕ್ಕೋಸ್ಕರ ಬಳಸಲಾಗ್ತಾ ಇದೆ. ವಿಜಯಪುರ ಡಿಆರ್ ಘಟಕದಲ್ಲಿ ಈಗಾಗಲೇ ಪೊಲೀಸ್ ಅಧಿಕಾರಿಗಳ ಅತಿಥಿ ಗೃಹನ ಕೂಡ ಇದೆ. ನಿವೃತ್ತರಾದಂತಹ ಅಧಿಕಾರಿಗಳಿಗೆ, ಸೇವೆಯಲ್ಲಿರುವಂತಹ ಅಧಿಕಾರಿಗಳಿಗೆ ಉಳಿದುಕೊಳ್ಳುವಂತಹ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಆರ್ಥಿಕ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಪೊಲೀಸ್ ಕಲ್ಯಾಣ ನಿಧಿಯಿಂದ ಈ ಕೆಳ ಈ ಕೆಳಕಂಡಂತೆ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಅವರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ನೀಡಲಾಗಿದೆ. ವಿದ್ಯಾಭ್ಯಾಸಕ್ಕಾಗಿ ಎರಡು ಲಕ್ಷ ಮೂವತ್ತಾರು ಸಾವಿರದ ಐದುನೂರು ರೂಪಾಯಿ, ವೈದ್ಯಕೀಯ ಸಹಾಯಕ್ಕಾಗಿ ಮೂವತ್ತೈದು ಲಕ್ಷ ಮೂವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿ, ಅದೇ ರೀತಿ ಕೂಡ ಮರಣೋತ್ತರ ಸಹಾಯಕ್ಕಾಗಿ ಸಹಾಯ ಅಂತಂತೇಳಿ ಹದಿನೈದು ಸಾವಿರ ರೂಪಾಯಿ, ಹೀಗೆ ಒಟ್ಟು ಎರಡು ಲಕ್ಷ ಎಂಬತ್ತಾರು ಸಾವಿರದ ಎಂಟುನೂರ ನಲವತ್ತೈದು. ಅದೇ ರೀತಿ ಪೊಲೀಸ್ ಕಲ್ಯಾಣ ನಿಧಿಯಲ್ಲಿರುವಂತಹ ಲಭ್ಯವಾದ ಹಣದ ವಿವರವನ್ನು ಸುಮಾರು ಎಪ್ಪತ್ತೊಂಬತ್ತು ಲಕ್ಷ ಅರವತ್ತು ಸಾವಿರದ ಐದುನೂರ ಅರವತ್ತೆಂಟು ರೂಪಾಯಿಯನ್ನು ನಾವು ಈಗಾಗಲೇ ನಿಶ್ಚಿತ ಠೇವಣಿ ಮತ್ತು ಉಳಿತಾಯ ಖಾತೆಯಲ್ಲಿ ಇಡಲಾಗಿದೆ.
ನಿವೃತ್ತ ಪೊಲೀಸ್ ಕಲ್ಯಾಣ ನಿಧಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಅಡಿಯಲ್ಲಿ ವೈದ್ಯಕೀಯ ಸಹಾಯಕ್ಕೋಸ್ಕರ ಎಂಟು ಲಕ್ಷ ಮೂವತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತೈದು ರೂಪಾಯಿ, ಮರಣೋತ್ತರ ಸಹಾಯವಾಗಿ ಒಂದು ಲಕ್ಷ ನಾಲ್ಕು ಸಾವಿರ ರೂಪಾಯಿ, ಹೀಗೆ ಒಟ್ಟು ಒಂಬತ್ತು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತೈದು ರೂಪಾಯಿಯನ್ನ, ಅದೇ ರೀತಿ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕಲ್ಯಾಣ ನಿಧಿಯಲ್ಲಿರುವ ಲಭ್ಯ ಇರುವಂತಹ ಹಣವನ್ನ ನಿಶ್ಚಿತ ಠೇವಣಿ ಮತ್ತು ಉಳಿತಾಯ ಖಾತೆಯಲ್ಲಿ ಒಟ್ಟು ಐವತ್ಮೂರು ಲಕ್ಷ ನಲವತ್ತೊಂದು ಸಾವಿರದ ಮುನ್ನೂರ ನಲವತ್ತೆಂಟು ರೂಪಾಯಿಗಳನ್ನ ಇಡಲಾಗಿದೆ. ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗದವರಿಗೆ ಆರೋಗ್ಯ ಭಾಗ್ಯ ಯೋಜನೆಯಡಿಯಲ್ಲಿ ಸುಮಾರು ನಾಲ್ಕುನೂರ ಎಪ್ಪತ್ತು ಪೊಲೀಸ್ ಅಧಿಕಾರಿ ಮತ್ತು ಅವರ ಕುಟುಂಬದವರು, ಅವಲಂಬಿತ ತಂದೆ ತಾಯಿಯವರು ಆರೋಗ್ಯ ಭಾಗ್ಯ ಯೋಜನೆಯಡಿಯಲ್ಲಿ ವೈದ್ಯಕೀಯ ಚಿಕಿತ್ಸೆಯನ್ನ ಪಡೆದಿರುತ್ತಾರೆ. ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೋಸ್ಕರನೂ ಕೂಡ ಆರೋಗ್ಯ ಭಾಗ್ಯ ಯೋಜನೆಯಡಿಯಲ್ಲಿ ಈ ವರ್ಷ ಸುಮಾರು ಇಪ್ಪತ್ನಾಲ್ಕು ಜನರು ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ ಭಾಗ್ಯ ಯೋಜನೆಯಡಿಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಂಡಿರ್ತಾರೆ. ಪ್ರಧಾನ ಕಚೇರಿಯ ನಿರ್ದೇಶದ ಪ್ರಕಾರ ಶೇಕಡ ಐವತ್ತರಷ್ಟು ಹಣವನ್ನು ನಿವೃತ್ತ ಅಧಿಕಾರಿಗಳ ಪೊಲೀಸ್ ಕಲ್ಯಾಣ ನಿಧಿಗೆ ಹಾಗೂ ಶೇಕಡ ಐವತ್ತರಷ್ಟನ್ನ ಕೇಂದ್ರ ಪೊಲೀಸ್ ಕಲ್ಯಾಣ ನಿಧಿಗೆ ಜಮಾ ಮಾಡಲಾಗುತ್ತದೆ. ಅದರಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಅವಧಿಯಲ್ಲಿ ಪೊಲೀಸ್ ಧ್ವಜ ದಿನಾಚರಣೆ ಅಂಗವಾಗಿ ಪ್ರಧಾನ ಕಚೇರಿಯಿಂದ ಹಂಚಿಕೆಯಾದಂತಹ ಧ್ವಜಗಳನ್ನ ಜಿಲ್ಲೆಯಲ್ಲಿ ಎಲ್ಲ ಪೊಲೀಸ್ ಠಾಣೆಗಳಿಗೆ ಕಳುಹಿಸಿ ಸದರಿ ಪೊಲೀಸ್ ಧ್ವಜಗಳ ಮಾರಾಟದಿಂದ ಒಟ್ಟು ಇಪ್ಪತ್ತೈದು ಲಕ್ಷ ಅರವತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತೊಂದು ನಿಧಿ ಸಂಗ್ರಹವಾಗಿದ್ದು, ಅದರಲ್ಲಿ ಶೇಕಡ ಐವತ್ತರಷ್ಟನ್ನ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಕಲ್ಯಾಣ ನಿಧಿಗೆ ಮತ್ತು ಶೇಕಡ ಐವತ್ತರಷ್ಟನ್ನ ಕೇಂದ್ರ ಪೊಲೀಸ್ ಕಲ್ಯಾಣ ನಿಧಿಗೆ ಜಮಾ ಮಾಡಲಾಗಿದೆ. ತಮಗೆಲ್ಲರಿಗೂ ಗೊತ್ತಿರುವಂತೆ ಪ್ರಸ್ತುತ ತಂತ್ರಜ್ಞಾನ ಆಧಾರಿತ ಜಗತ್ತಿನಲ್ಲಿ ಪೊಲೀಸ್ ಸೇವೆಯ ಸ್ವರೂಪ ಗಮನಾರ್ಹವಾಗಿ ಬದಲಾವಣೆಯಾಗಿದೆ. ಪೊಲೀಸ್ ಸೇವೆಯಲ್ಲಿ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಬದಲಾವಣೆಗಳಾಗಿರುತ್ತೆ. ಕೆ ಎಸ್ ಪಿ ಆ್ಯಪ್ ಆಗಿರ್ಬೋದು, N C C T N S, N C R P portal, I C J S, C I R portal, passport, Lokaspandana, NAT grid, track child, N card, E beat, E summons, E D A R, iLAD, police I T V one and V two, visitors book, ಹೀಗಾಗಿ ಹಲವಾರು ಅಪ್ಲಿಕೇಶನ್ಸ್ಗಳು, ಹಲವಾರು ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಪೊಲೀಸ್ ಇಲಾಖೆ ಮುನ್ನಡೀತಾ ಇದೆ. ನಿವೃತ್ತ ಪೊಲೀಸ್ ಅಧಿಕಾರಿಯವರಿಗೂ ಕೂಡ ಹಲವಾರು ಅವಕಾಶಗಳನ್ನ ಈ ಅಪ್ಲಿಕೇಶನ್ಸ್ಗಳು ತೆರೆದಿಡುತ್ತೆ. ತಮಗೆ ವೆರಿಫಿಕೇಶನ್ ಆಗಿರ್ಬೋದು, ಸಕಾಲ ಆಗಿರ್ಬೋದು, ಕಾಣೆಯಾದ ಮೊಬೈಲ್ ಇತರ ದಾಖಲಾತಿಗಳ ಕುರಿತು ಆನ್ಲೈನ್ ದೂರು ಆಗಿರ್ಬೋದು, ಸಮೀಪದ ಪೊಲೀಸ್ ಠಾಣೆಯ ವಿವರಗಳಾಗಿರ್ಬೋದು, ಕೆ ಎಸ್ ಪಿ ವೆಬ್ಸೈಟ್ ಮುಖಾಂತರ ದಾಖಲಾದ ಪ್ರಕರಣಗಳ ಪ್ರಸ್ತುತ ಹಂತ ಇತ್ಯಾದಿ ಮಾಹಿತಿಗಳನ್ನು ಕೂಡ ಇವುಗಳಿಂದ ಪಡೆಯಬಹುದಾಗಿದೆ. ಇಷ್ಟೇ ಅಲ್ಲದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹೆಸರಿನಲ್ಲಿ ಪಿಂಚಣಿ, ಕಿಸಾನ್ ಸಮ್ಮಾನ್, ಹಿರಿಯ ನಾಗರಿಕರಿಗೆ ಸಹಾಯಧನ ನೀಡುವ ಹೆಸರಿನಲ್ಲಿ ಸೈಬರ್ ಕಳ್ಳರು ಬ್ಯಾಂಕ್ ಅಕೌಂಟ್ ಮಾಹಿತಿ, ಒ ಟಿ ಪಿ, ಪಾಸ್ವರ್ಡ್ ಇತ್ಯಾದಿಗಳನ್ನ ಕರೆ ಮಾಡಿ ಸೈಬರ್ ವಂಚನೆ ನಡೆಸುವ ಸಾಧ್ಯತೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಂಡು ಬಂದಿರುವುದರಿಂದ, ಹೆಚ್ಚಾಗ್ತಾ ಇರುವುದರಿಂದ, ವೈಟ್ ಕಾಲರ್ ಕ್ರೈಮ್ಸ್ಗಳು ಇನ್ನೂ ಬೆಳೀತಾ ಇರುವುದರಿಂದ, ಟ್ರೆಡಿಷನಲ್ ಕ್ರೈಮ್ಸ್ಗಳ ಸಂಖ್ಯೆ ಬದಲಾವಣೆಯ ಸ್ವರೂಪ ಪಡೆದು ವೈಟ್ ಕಾಲರ್ ಕ್ರೈಮ್ಸ್ಗಳಾಗಿ ಬದಲಾಗ್ತಾ ಇರೋದ್ರಿಂದ ಸೈಬರ್ ಇನ್ವೆಸ್ಟಿಗೇಷನ್ಸ್ದಲ್ಲಿ ಹಲವಾರು ಸ್ವರೂಪದ ಬದಲಾವಣೆಗಳನ್ನ, ತನಿಖೆಯ ಸ್ವರೂಪಗಳನ್ನ ಬದಲಾವಣೆಯನ್ನ ತಂದು ಅದರಲ್ಲಿಯೂ ಕೂಡ ಮುಂದುವರಿತಾ ಇದೆ. So precaution is better than cure ಅನ್ನುವ ಹಾಗೆ ಅಪರಾಧಗಳು ಜರುಗಿದ ನಂತರ ನಾವು ಎಚ್ಚರ ಆಗೋಕ್ಕಿಂತ ಎಚ್ಚರ ಆಗುವ ಬದಲು ಅಪರಾಧಗಳನ್ನ ತಡೆಯೋದ್ರಲ್ಲಿ ನಮ್ಮೆಲ್ಲರ ಸಾಧನೆ ಇರುತ್ತೆ. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಇಲಾಖೆ, ವಿಜಯಪುರ ಜಿಲ್ಲಾ ಪೊಲೀಸ್ ಮುನ್ನಡೀತಾ ಇದೆ. ಈ ಪೆರೇಡನ್ನ ಅತ್ಯದ್ಭುತವಾಗಿ ನಿರ್ವಹಿಸಿದಂತಹ ಪೆರೇಡ್ ಕಮಾಂಡರ್ ಮತ್ತೆ ಈ ಪೆರೇಡ್ ಗ್ರೌಂಡ್ ಅನ್ನ ಅತಿ ಚೆನ್ನಾಗಿ ರೆಡಿ ಮಾಡಿದಂತಹ D S P D R ಮತ್ತು ಅವರ ಸಿಬ್ಬಂದಿ ವರ್ಗಗಳನ್ನ ಶ್ಲಾಘಿಸುತ್ತಾ ನನ್ನ ಈ ವರದಿ ಭಾಷಣವನ್ನ ಮುಗಿಸ್ತಾ ಇದ್ದೀನಿ. Thank you.
ನಮ್ಮ ಎಲ್ಲರಿಗೂ ಗೊತ್ತಿದೆ, ಪೊಲೀಸ್ ಇಲಾಖೆಯ ಮೇನ್ ಉದ್ದೇಶ ಲಾ ಮತ್ತು ಮೇಂಟೆನೆನ್ಸ್ ಆರ್ಡರ್ ಮಾಡುವುದು. ಈ ಸಂದರ್ಭದಲ್ಲಿ ನಾವು ಕೂಡ ನೋಡ್ತಾ ಇದ್ದೀವಿ, ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಪ್ರಯತ್ನ ಕೂಡ ಆಗ್ತಾ ಇದೆ. ಪೊಲೀಸ್ ಪೊಲೀಸ್ ಇಲಾಖೆಯಿಂದ ಬಹಳಷ್ಟು ಕಾನೂನು ಲಾಸ್ನ ಅನುಸರಣೆ ಕೂಡ ಆಗ್ತಾ ಇದೆ. ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಮ ಸಮಾಜದಲ್ಲಿ, ಸಾರ್ವಜನಿಕರಲ್ಲಿ ಎಲ್ಲ ಕಾನೂನುಗಳನ್ನು ಕೂಡ ಇನ್ಫೋರ್ಸ್ ಮಾಡುತ್ತದೆ. ಅವ್ರದ್ದು ಪ್ರಯತ್ನಕ್ಕಾಗಿ ನಮ್ಮ ಸಮಾಜದಲ್ಲಿ ಒಂದು ಸಿಸ್ಟಮ್ಯಾಟಿಕ್, ಒಂದು ಡಿಸಿಪ್ಲಿನ್ ಆರ್ಡರ್ ಅದು ಕ್ರಿಯೇಟ್ ಕೂಡ ಆಗುತ್ತದೆ. ಉದಾಹರಣೆಗೆ ನಮ್ಮ ಸಮಾಜದಲ್ಲಿ ಯಾವುದೇ ಕ್ರೈಮ್ ಆಗಬಾರ್ದು, ರಾಬರಿ ಥೆಫ್ಟ್ ಆಗಬಾರ್ದು, ಟ್ರಾಫಿಕ್ ವಯಲೇಷನ್ಸ್ ಆಗಬಾರ್ದು, ಈ ತರ ಮೆಸೇಜ್ ನಮ್ಮ ಪೊಲೀಸ್ ಇಲಾಖೆಯಿಂದ ಸಾರ್ವಜನಿಕರಿಗೆ ನಿರಂತರಾಗಿ ಹೋಗ್ತಾ ಇದೆ. ಸೊ ಯಾವ ರೀತಿ ನಮ್ಮ ಬಾರ್ಡರ್ಸ್ಗಳಲ್ಲಿ ನಮ್ಮ ಆರ್ಮ್ಡ್ ಫೋರ್ಸಸ್ ಸಾರ್ವಜನಿಕರನ್ನು ರಕ್ಷಣೆ ಮಾಡುತ್ತದೆ, ರಕ್ಷಣೆ ಮಾಡುತ್ತದೆ, ಅದೇ ರೀತಿ ನಮ್ಮ ಇಂಟರ್ನಲ್ ಟೆರಿಟೋರಿಯಲ್ಗಳಲ್ಲಿ, ರಾಜ್ಯ ರಾಜ್ಯಗಳಲ್ಲಿ ಮತ್ತು ನಮ್ಮ ಜಿಲ್ಲೆಗಳಲ್ಲಿ ಪೊಲೀಸ್ ಇಲಾಖೆ ಸಾರ್ವಜನಿಕರನ್ನು ರಕ್ಷಣೆ ಮಾಡುತ್ತದೆ. ಅದರಲ್ಲಿ ಅವ್ರದ್ದು ಡೆಡಿಕೇಶನ್, ಅವ್ರದ್ದು ನಿಷ್ಠಾ, ಅವ್ರದ್ದು ಪರಿಶ್ರಮ ತುಂಬ ತುಂಬ ಪ್ರಶಂಸನೀಯ ಪಾತ್ರ ಇದೆ. ಅಗೇನ್ ಪೊಲೀಸ್ ಇಲಾಖೆಯ ಒಂದು ಎಮರ್ಜೆನ್ಸಿ ಸರ್ವಿಸ್ ತರ ಇದೆ. ಈಗ ನಾವು ನೋಡ್ತಿದ್ದೀವಿ, police is like twenty four by seven service. ಯಾವುದೇ ಎಮರ್ಜೆನ್ಸಿ ಬಂದ್ರೆ, ಡಿಸಾಸ್ಟರ್ ಬಂದ್ರೆ, ಪೊಲೀಸ್ ಇಲಾಖೆ is the first team. ಅವರೇ ಫಸ್ಟ್ ಆಗಿ ಎಲ್ಲ ಡಿಸಾಸ್ಟರ್ನು, ಎಲ್ಲ ಸಮಸ್ಯೆನೂ ಅಟೆಂಡ್ ಮಾಡುತ್ತಾರೆ. ಸೊ ಆ ತರ ಒಂದು ಕ್ವಿಕ್ ರೆಸ್ಪಾನ್ಸ್ ಪೊಲೀಸ್ ಇಲಾಖೆಯಿಂದ ಬರುತ್ತದೆ.
ಅದೇ ಥರ ಅಲರ್ಟ್ನೆಸ್ ತುಂಬ ತುಂಬ ಇಂಪಾರ್ಟೆಂಟ್ ಇದೆ ಪೊಲೀಸ್ ಇಲಾಖೆಯಲ್ಲಿ. ಅದೇ ರೀತಿ ಈಗ ಪೊಲೀಸ್ ಇಲಾಖೆಯಲ್ಲಿ ನಾವು ಕೂಡ ನೋಡ್ತಿದ್ದೀನಿ, ಸಾಕಷ್ಟು ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ಸ್ ಕೂಡ ಆಗ್ತಾ ಇದೆ. ಕ್ರೈಮ್ದು ನೇಚರ್ ಆಫ್ ಕ್ರೈಮ್ಸ್ ಕೂಡ ಚೇಂಜ್ ಆಗ್ತಾ ಇದೆ. ಸೈಬರ್ ಕ್ರೈಮ್ಸ್ ಸ್ವಲ್ಪ ಅದನ್ನು ಲೈಕ್ ಈಗ ನಾವು ಕೂಡ ನೋಡ್ತಿದ್ದೀವಿ, ಬಹಳಷ್ಟು ಕಡೆ ನಡೀತಾ ಇದೆ. ಸೊ ಅದಕ್ಕಾಗಿ ಪೊಲೀಸಲ್ಲಿ ಕೂಡ ಯಾವ ರೀತಿ ಸೈಬರ್ ಕ್ರೈಮ್ಸ್ನು ಏನೋ ಲೈಕ್ ಪ್ರಿವೆಂಟ್ ಮಾಡಬೇಕು, ಅದೇ ರೀತಿ ಬಹಳಷ್ಟು ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ಸ್ ಮತ್ತು ಟ್ರೈನಿಂಗ್ ಕೂಡ ಪೊಲೀಸ್ ಇಲಾಖೆಯಲ್ಲಿ ನಡೀತಾ ಇದೆ. ಈಗ ಲಾಸ್ಟ್ ಒನ್ ಮಂತ್ ಬ್ಯಾಕ್ ಕೂಡ ಆ, ಮಾನ್ಯ ಎಸ್ ಪಿ ಸರ್ ಅವರೇ ಖುದ್ದಾಗಿ ನಮ್ಮ ಜಡ್ಪಿಯಲ್ಲಿ ಬಂದರು. ಅಲ್ಲಿ ಸೈಬರ್ ಕ್ರೈಮ್ ಬಗ್ಗೆ ಯ- ಅದು ಸರ್ ಸ್ವಂತ ಅವರೇ ಕೂಡ ಒಂದು ಟ್ರೈನಿಂಗ್ ಕೊಡ್ತಿದ್ದರು. ಸೊ ಆ ಥರ ನಿಷ್ಠ, ಆ ಥರ ಡಿಟರ್ಮಿನೇಷನ್ ಪೊಲೀಸ್ ಇಲಾಖೆಯಿಂದ ಕಂಟಿನ್ಯೂಸ್ ಆಗಿ ಆಗ್ತಾ ಇದೆ. ಜೊತೆಗೆ ಪೊಲೀಸ್ ಇಲಾಖೆ ಅವರು, ಪೊಲೀಸ್ ಆಫೀಸರ್ಸ್, ಪೊಲೀಸ್ ಅಧಿಕಾರಿಗಳು ಅವರವರು ಕೆಲಸ ಮಾಡ್ತಿದ್ದಾರೆ. ಬಟ್ ಈ ನಿಟ್ಟಿನಲ್ಲಿ ಅವ್ರದ್ದು ಕುಟುಂಬ, ಅವ್ರದ್ದು ಪರಿವಾರ ಏನಿದೆ, ಅವ್ರದ್ದು ಇಂಪಾರ್ಟೆನ್ಸ್, ಅವ್ರದ್ದು ಪಾತ್ರ ಬಹಳ ಬಹಳ ಮುಖ್ಯ. ಯಾಕಂದ್ರೆ ಪ- ಪರಿವಾರ, ಕುಟುಂಬದ ಸಪೋರ್ಟ್ ಕೂಡ ತುಂಬಾ ತುಂಬಾ ಇಂಪಾರ್ಟೆಂಟ್. ಇದೇ ನಿಟ್ಟಿನಲ್ಲಿ ಆಲ್ರೆಡಿ ಯಾರ್ಯಾರು ಕ- ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಅಧಿಕಾರಿಗಳು ಮತ್ತು ಸೇವಾ ನಿವೃತ್ತ ಪೊಲೀಸ್ ಅಧಿಕಾರಿಗಳು, ಅವರ ಮತ್ತು ಅವರವರ ಕುಟುಂಬದ ಕಲ್ಯಾಣ ಕೂಡ ತುಂಬಾ ತುಂಬಾ ಇಂಪಾರ್ಟೆಂಟ್ ಇದೆ. ಇದೇ ನಿಟ್ಟಿನಲ್ಲಿ ನಾವು ಕೂಡ ನೋಡ್ತಾ ಇದ್ದೀವಿ, ಪೊಲೀಸ್ ಇಲಾಖೆ ವತಿಯಿಂದ ಸಾಕಷ್ಟು ಪ್ರಯತ್ನ ಕೂಡ ಆಗ್ತಾ ಇದೆ. ಆರೋಗ್ಯ ಇಲಾಖೆ ಇರ್ಬೋದು ಅಥವಾ ಶಿಕ್ಷಣ ಇಲಾಖೆ ಇರ್ಬೋದು, ಸಾಕಷ್ಟು ಪ್ರಯತ್ನ ಪೊಲೀಸ್ ಇಲಾಖೆಯಿಂದ ಆಗ್ತಾ ಇದೆ. ಇದು ಒಂದು ಒಳ್ಳೆಯ ಸಂದೇಶ ನಮ್ಮ ಸಮಾಜಕ್ಕೆ ಕೂಡ ಹೋಗ್ತಾ ಇದೆ. ಅದೇ ರೀತಿ ನಾವು ಕೂಡ ಲೈಕ್ ನಮ್ಮ ಜಡ್ಪಿಯಿಂದ ನಮ್ಗೆ ಎಷ್ಟು ಸಾಧ್ಯ ಇದೆ ಪೊಲೀಸ್ ಇಲಾಖೆಗೆ ಸಹಾಯ ಮಾಡೋದು, ಅಷ್ಟೊಂದು ನಾವು ಕೂಡ ಸಹಾಯ ಮಾಡ್ತೀವಿ sir. So we are always there to support the police department. So ಕೊನೆಯದಾಗಿ ಪೊಲೀಸ್ ಇಲಾಖೆ ಅವ್ರದ್ದು ಸಾಹಸ, ಅವ್ರದ್ದು ಕಠಿಣ ಪರಿಶ್ರಮ, ಅವ್ರದ್ದು ಡಿಟರ್ಮಿನೇಷನ್ಗೆ ನನ್ನ ಕೋಟಿ ಕೋಟಿ ನಮನ. ಮತ್ತು ತಮ್ಮ ಎಲ್ಲರಿಗೂ ಮತ್ತೊಮ್ಮೆ ಇವತ್ತು ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ ದಿನಾಚರಣೆ ಶುಭಾಶಯ ಹೇಳುತ್ತಾ ನಾನು ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪೊಲೀಸ್ ಇಲಾಖೆ ನಮ್ಮ ದೈನಂದಿನ ಜೀವನದಲ್ಲಿ ಒಂದು ಅಂಗವಾಗಿ ಇರುವ ಒಂದು ಇಲಾಖೆ. ಯಾಕಂದ್ರೆ ಈ ಒಂದು ಸಮಾಜದಲ್ಲಿ ಕಾನೂನಿನ ವ್ಯವಸ್ಥೆ ಸರಿಯಾಗಿದ್ರೆ ಮಾತ್ರ ಸಾರ್ವಜನಿಕರ ಬದುಕನ್ನು ಮತ್ತು ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಕ್ಕೆ ಆಗುತ್ತದೆ. ಯಾವುದೋ ಸಮಸ್ಯೆ ಇದ್ರೂ, ಯಾವುದೋ ಒಂದು ಸಮಯ ಇದ್ರೂ ಅಲ್ಲಿ ಓಡಿ ಹೋಗಿ ನಿಂತು ಅಲ್ಲಿ ರಕ್ಷಣೆಯನ್ನು ಕೊಡುವುದು ಹಾಗೂ ಈ ಒಂದು ಕಾನೂನಿನ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವುದು ಪೊಲೀಸ್ ಇಲಾಖೆಯ ಕರ್ತವ್ಯ. ಅದನ್ನು ನಮ್ಮ ವಿಜಯಪುರ ಜಿಲ್ಲೆಯ ಪೊಲೀಸ್ ಇಲಾಖೆ ಕೂಡ ಅಚ್ಚುಕಟ್ಟಾಗಿ ಮಾಡ್ತಾ ಇರುವುದು ನಮ್ಮ ಎಲ್ಲರಿಗೂ ಹೆಮ್ಮೆ ಹಾಗೂ ಸಂತೋಷವಾದ ವಿಚಾರ ಎಂದು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕೊಳ್ಳುತ್ತೇನೆ.
ಯಾಕಂದ್ರೆ ನಾನು ಬಂದ ಈ ಒಂದು ಎರಡು ವರ್ಷ ಕಾಲದಲ್ಲಿ ಬಹಳಷ್ಟು ಘಟನೆಗಳು, ಬಹಳಷ್ಟು ವಿಚಾರಗಳಲ್ಲಿ ನಾನು ನೋಡಿದ್ದೀನಿ. ವಿಜಯಪುರ ಜಿಲ್ಲಾ ಪೊಲೀಸ್ ಹೇಗೆ ಸ್ಪಂದಿಸ್ತಾರೆ, ಹೇಗೆ ನಮ್ಮ ವಿವಿಧ ಇಲಾಖೆಗಳಿಗೆ ಸಹಕಾರವನ್ನು ಕೊಡುತ್ತಾರೆ ಎಂಬುದರ ಬಗ್ಗೆ. ಆದ್ರಿಂದ ನಾನು ಈ ಒಂದು ಮಾತನ್ನು ತುಂಬಾ ಕಾನ್ಫಿಡೆಂಟ್ ಆಗಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿಕೊಳ್ಳಲು ಇಷ್ಟಪಡುತ್ತೇನೆ. ಸೊ ರಾತ್ರಿ ಹಗಲು ಕೆಲಸ ಮಾಡ್ತಾ ಇರುವ ಪೊಲೀಸ್ ಅವರು ತಮ್ಮ ಕುಟುಂಬಕ್ಕೆ ನೀಡುವ ಸಮಯ ಕಡಿಮೆ. ಕುಟುಂಬದವರು ಕೂಡ ಪೊಲೀಸ್ ಇಲಾಖೆಯ ಒಂದು ಹೆಮ್ಮೆಯಿಂದ ಅವರು ಕೂಡ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರ ಒಂದು ಕಲ್ಯಾಣಕ್ಕಾಗಿ ಅವರ ವಿವಿಧ ಒಂದು ಸುಖ ದುಃಖಗಳಲ್ಲಿ ಪಾಲ್ಗೊಳ್ಳುವ ನಿಟ್ಟಿನಲ್ಲಿ ಈ ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ ದಿನಾಚರಣೆ ಕಾರ್ಯಕ್ರಮವನ್ನು ಏಪ್ರಿಲ್ ಎರಡನೇ ತಾರೀಕು ಹಮ್ಮಿಕೊಳ್ಳುತ್ತಾ ಇದ್ದೀವಿ. ಅರವತ್ತು ವರ್ಷ ಕಾಲದಿಂದ ಈ ಒಂದು ಒಟ್ಟುಗೂಡಿಸಿರುವ ಈ ಒಂದು ದಿನಾಚರಣೆ ಕಾರ್ಯಾಚರಣೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳಿರಲಿ ಅಥವಾ ಸರ್ಕಾರ ಇರಲಿ, ಇನ್ನಿತರ ಇಲಾಖೆಯ ಅಧಿಕಾರಿಗಳೆಲ್ಲ ಪೊಲೀಸ್ ಕುಟುಂಬದವರಿಗೆ ನಿಮ್ಮೊಂದಿಗೆ ನಾವು ಇದ್ದೀವಿ ಎಂದು ಹೇಳಿಕೊಳ್ಳುವುದಕ್ಕೆ, ಖಚಿತಪಡಿಸಿಕೊಳ್ಳುವುದಕ್ಕೆ ಇದು ಒಂದು ಅವಕಾಶವಾಗಿ ಇರುತ್ತದೆ ಎಂದು ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತೇನೆ. ಇಲ್ಲಿ ಬಂದಿರುವ ಎಲ್ಲ ನಿವೃತ್ತಿಗೊಂಡಿರುವ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು, ಅವರ ಕುಟುಂಬದವರಿಗೆ ನಾವು ಹೇಳಿಕೊಳ್ಳುವುದು, ಸೊ ನಿಮಗೆ ಯಾವುದೋ ಸಮಸ್ಯೆ ಇದ್ರೂ ಕೂಡ, ನೀವು ಯಾವುದೋ ಇಲಾಖೆ ಸಂಬಂಧಪಟ್ಟ ಕೂಡ ನಮ್ಮೊಂದಿಗೆ ಅಥವಾ ಪೊಲೀಸ್ ಅಧೀಕ್ಷಕರವರೊಂದಿಗೆ ಅಥವಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೊಂದಿಗೆ ತಾವು ಮಾತಾಡಬಹುದು. ಕಾನೂನು ಚೌಕಟ್ಟೊಳಗಲ್ಲಿ ಒಳಗಡೆ ಏನು ನಾವು ಮಾಡಕ್ಕಾಗುತ್ತೋ ಗರಿಷ್ಠ ಮಿತಿಯಲ್ಲಿ ನಾವು ಅದನ್ನು ಮಾಡಿಕೊಡಕ್ಕೆ ಸಿದ್ಧರಾಗಿದ್ದೀವಿ ಎಂದು ಈ ಒಂದು ಸಂದರ್ಭದಲ್ಲಿ ನಿಮ್ಮ ಎಲ್ಲರಿಗೂ ನಾನು ಹೇಳಿಕೊಳ್ಳುತ್ತೀನಿ.
ಕರ್ನಾಟಕ ರಾಜ್ಯ ಪೊಲೀಸ್ ಪಡೆಯು ಹತ್ತೊಂಬತ್ತು ನೂರ ಅರವತ್ತೈದು ಏಪ್ರಿಲ್ ಎರಡರಂದು ಸ್ಥಾಪನೆಯಾದ ನೆನಪಿನಲ್ಲಿ ಪ್ರತಿ ವರ್ಷ ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆಚರಿಸಲಾಗುತ್ತಿದ್ದು, ಆ ವೇಳೆಯಲ್ಲಿ ಪೊಲೀಸರ ಶೌರ್ಯ ಸಾಹಸಗಳನ್ನು ನೆನೆಯುವುದರ ಜೊತೆಗೆ ಇಲಾಖೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾದ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಯೋಗಕ್ಷೇಮಕ್ಕಾಗಿ ಸಾರ್ವಜನಿಕರು ಸ್ವ ಇಚ್ಛೆಯಿಂದ ಕೊಟ್ಟ ವಂತಿಗೆಯನ್ನು ಸಂಗ್ರಹಿಸಿ ಪೊಲೀಸ್ ಕಲ್ಯಾಣ ನಿಧಿಗೆ ಉಪಯೋಗಿಸಲಾಗುತ್ತಿದೆ. ದಿನದ ಇಪ್ಪತ್ನಾಲ್ಕು ಗಂಟೆ ಸೇವೆಯಲ್ಲಿರುವ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೆ ನಿವೃತ್ತಿಯ ನಂತರ ಅವರ ಅನುಕೂಲಕ್ಕಾಗಿ ಸಮಾಜ ಕೃತಜ್ಞತಾ ಭಾವದಿಂದ ಪೊಲೀಸರ ಕಲ್ಯಾಣ ಕಾರ್ಯಗಳಲ್ಲಿ ಸಮಾಜವು ಭಾಗಿಯಾಗಲಿ ಎಂದು ಉದ್ದೇಶದಿಂದ ಇಂತಹ ಒಂದು ಪರಿಕಲ್ಪನೆಯನ್ನು ಹಿಂದಿನಿಂದ ಜಾರಿ ಮಾಡಿಕೊಂಡು ಬಂದಿರುವುದು ಸ್ತುತ್ಯಾರ್ಹ ಕಾರ್ಯವಾಗಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಸಾಕಷ್ಟು ಕೇಳಿಬರುತ್ತಿರುವ ಸಂದರ್ಭದಲ್ಲಿ ಸರ್ಕಾರದ ಪ್ರತಿಯೊಂದು ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಯವರು ತಮ್ಮ ಹುದ್ದೆಯನ್ನು ಸಾರ್ವಜನಿಕರ ಸೇವೆಯಲ್ಲಿ ಮಾಡಲು ಒಂದು ಅವಕಾಶವೆಂದು ಭಾವಿಸಿ ಸೇವಾ ಮನೋಭಾವದಿಂದ ಕೆಲಸ ಮಾಡಿದ್ದಲ್ಲಿ ಜನಸ್ನೇಹಿ ಆಡಳಿತ ವ್ಯವಸ್ಥೆ ಜಾರಿಯಲ್ಲಿ ಬಂದು ಅದರಿಂದ ಸರ್ಕಾರಕ್ಕೆ, ಆಯಾ ಇಲಾಖೆಗಳಿಗೆ ಹಾಗೂ ನಮಗೆ ಒಳ್ಳೆಯ ಹೆಸರು ಬರುವುದರ ಜೊತೆಗೆ ನಾವು ಸಮಾಜದ ಋಣವನ್ನು ತೀರಿಸಿದಂತಾಗುತ್ತದೆ. ಆದ್ದರಿಂದ ನನ್ನ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿ ಬಾಂಧವರೇ, ಸಮಾಜದ ರಕ್ಷಣೆ ಮಹತ್ತರವಾದಂತಹ ಜವಾಬ್ದಾರಿ ನಮ್ಮೆಲ್ಲರ ಹೆಗಲ ಮೇಲಿದೆ. ಪೊಲೀಸ್ ವ್ಯವಸ್ಥೆ ಇಲ್ಲದ ಸಮಾಜವನ್ನು ಊಹಿಸಿ ಊಹಿಸಿಕೊಳ್ಳುವುದು ಸಹ ಸಾಧ್ಯವಿಲ್ಲ. ನಮ್ಮೆಲ್ಲರ ಪುಣ್ಯ ವಿಶೇಷದಿಂದಾಗಿ ಇಂತಹ ಇಲಾಖೆಯಲ್ಲಿ ಕೆಲಸ ಮಾಡುವ ಸೌಭಾಗ್ಯ ನಮಗೆಲ್ಲ ದೊರೆತಿದೆ. ಸಿಕ್ಕ ಅವಕಾಶವನ್ನು ಪರಿಣಾಮಕಾರಿಯಾಗಿ ಉಪಯೋಗಿಸಿಕೊಂಡು ಸಮಾಜಕ್ಕೆ ಒಂದು ಆಸ್ತಿಯಾಗಿ ನಾವೆಲ್ಲರೂ ಸೇವೆ ಸಲ್ಲಿಸೋಣ. ನಮ್ಮಂತಹ ಕಿರಿಯ ಶ್ರೇಣಿಯ ಅಧಿಕಾರಿಗಳಿಗೆ ಇಂತಹ ಒಂದು ಪಥಸಂಚಲನವನ್ನು ವೀಕ್ಷಣೆ ಮಾಡುವ ಅವಕಾಶ ಕೆಲವೇ ಕೆಲವು ಅಧಿಕಾರಿಗಳಿಗೆ ಲಭ್ಯವಾಗಿತ್ತು ಲಭ್ಯವಾಗಿರುತ್ತದೆ. ಅಂತಹ ಒಂದು ಅವಕಾಶ ನನಗೆ ಈ ಬಾರಿ ದೊರೆತಿರುವುದು ನನ್ನ ಸೌಭಾಗ್ಯ. ಈಗ ಈ ಅವಕಾಶವನ್ನು ನೀಡಿದಂತಹ ಮಾನ್ಯ ಎಸ್ ಪಿ ಸಾಹೇಬರಿಗೆ ಹಾಗೂ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಪಥಸಂಚಲನದ ಗೌರವ ವಂದನೆಯನ್ನು ಸ್ವೀಕರಿಸಲು ನಾವು ಟಿ ಎಚ್ ಜನಗೌಡರನ್ನ ಕೇಳ್ಕೊಂಡಿರ್ವಿ. ಎನ್ ಎಸ್ ಜನಗೌಡರನ್ನ ಕೇಳ್ಕೊಂಡಾಗ ಅವ್ರು ಆಕ್ಚುಲಿ ಒಂದು ಬೇರೆ ಕೆಲಸದ ಮೇಲೆ ಹೊರಟಿದ್ರು. ಆದರೂ ಕೂಡ ನಾನು ಸ್ವತಃ ಹೋಗಿ ಬರಲೇಬೇಕು ಅಂತ ಹೇಳಿದಾಗ ಅವರು ಒಪ್ಪಿಕೊಂಡು ಈ ಒಂದು ಕಾರ್ಯಕ್ರಮ ಬಂದು ಧ್ವಜವಂದನೆಯನ್ನು ಸ್ವೀಕರಿಸಿದ್ದಾರೆ. ವಿಜಯಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಮಾನ್ಯ ಡಿ ಸಿ ಸಾಹೇಬರು ಹಾಗೂ ಮಾನ್ಯ ಸಿ ಒ ಸಾಹೇಬರು ತಮ್ಮೆಲ್ಲ ಬಿಡುವಿಲ್ಲದ ಕಾರ್ಯಕ್ರಮದ ಮಧ್ಯೆಯೂ ಸಹ ಪೊಲೀಸ್ ಇಲಾಖೆಯ ಬಗ್ಗೆ ಅವರಿಗಿರುವ ವಿಶೇಷ ಪ್ರೀತಿ ಮತ್ತು ಗೌರವ ಹಾಗೂ ನಮ್ಮ ಎಸ್ ಪಿ ಸಾಹೇಬರ ಜೊತೆಗೆ ಇರುವ ಇಬ್ಬರ ವೈಯಕ್ತಿಕ ನಂಟಿನ ಕಾರಣವಾಗಿ ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ಶೋಭೆಯನ್ನ ಹೆಚ್ಚಿಸಿದ್ದಾರೆ. ವಿಜಯಪುರ ಜಿಲ್ಲಾ ಪೊಲೀಸ್ ಪರವಾಗಿ ಹಾಗೂ ಮಾನ್ಯ ಎಸ್ ಪಿ ಸಾಹೇಬರ ಪರವಾಗಿ ಅವರಿಬ್ಬರಿಗೂ ಕೂಡ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಮಾನ್ಯ ಮಲ್ಲೇಶ್ ಸಾಹೇಬರು, ಲೋಕಾಯುಕ್ತ ಎಸ್ ಪಿ ಸಾಹೇಬರು ಅವರು ಊರಲ್ಲಿ ಇರಲಿಲ್ಲ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನ ಅಟೆಂಡ್ ಮಾಡೋಣ ಅನ್ನೋ ಏಕಮೇವ ಉದ್ದೇಶದಿಂದ ಆ, ರಾತ್ರಿ ಎಲ್ಲ ಜರ್ನಿ ಮಾಡಿ ಬಂದಿದ್ದಾರೆ. I R B commandant ಸಾಹೇಬರು ನಮ್ಮೊಂದಿಗೆ ವೇದಿಕೆ ಮೇಲಿದ್ದಾರೆ ಹಾಗೂ ನಮ್ಮ ಅಡಿಷನಲ್ ಎಸ್ ಪಿ ಸಾಹೇಬರು, ಇವರೆಲ್ಲರಿಗೂ ಕೂಡ ವಿಜಯಪುರ ಜಿಲ್ಲಾ ಪೊಲೀಸ್ ಪರವಾಗಿ ಹಾಗೂ ಮಾನ್ಯ ಎಸ್ ಪಿ ಸಾಹೇಬರ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮ ನಡೆಯೋದೇ ನಿವೃತ್ತ ಅಧಿಕಾರಿಗಳ ಕಲ್ಯಾಣಕ್ಕಾಗಿ ಹಾಗೂ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಹತ್ತೊಂಬತ್ತು ನೂರ ಅರವತ್ತೈದು ಏಪ್ರಿಲ್ ಎರಡರಂದು ಏನು ಸ್ಥಾಪನೆಗೊಂಡಿತು, ಅದರ ಸವಿನೆನಪಿಗಾಗಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಆಚರಿಸಲಾಗುತ್ತೆ. ಅಂತಹ ಒಂದು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತಂದ್ರೆ ನಮ್ಮ ರಿಟೈರ್ಡ್ ಅಧಿಕಾರಿಗಳು. ಆ ಎಲ್ಲ ಅಧಿಕಾರಿಗಳಿಗೆ ನಾವೆಲ್ಲ ಫೋನ್ ಮಾಡಿ ಹಾಗೂ ಅಧಿಕಾರಿಗಳು ಹೋಗಿ ಕೇಳ್ಕೊಂಡಿದ್ವಿ. ಎಲ್ಲ ಅಧಿಕಾರಿಗಳು ಪ್ರತಿ ವರ್ಷ, ಈ ವರ್ಷದ ವಿಶೇಷ ಅಂತಂದ್ರೆ ಪ್ರತಿ ವರ್ಷದಕ್ಕಿಂತ ಹೆಚ್ಚಿನ ಪ- ಸಂಖ್ಯೆಯಲ್ಲಿ ರಿಟೈರ್ಡ್ ಆಫೀಸರ್ ಬಂದಾರೆ ಸರ್. ಎಲ್ಲ ರಿಟೈರ್ಡ್ ಆಫೀಸರ್ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಅತ್ಯುತ್ತಮವಾಗಿ ಆ, ಪಥ ಸಂಚಲನೆಯನ್ನು ಮಾಡಿದ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಆ, ಪರೇಡ್ ಕಮಾಂಡರ್ ಅವರಿಗೆ, ಸೆಕೆಂಡ್ ಇನ್ ಕಮಾಂಡ್ ಅವರಿಗೆ, ಎಲ್ಲ ಪ್ಲಟೂನ್ ಕಮಾಂಡರ್ ಅವರಿಗೆ, ಇವರೆಲ್ಲರನ್ನ ತಯಾರುಗೊಳಿಸಿದಂಥ, ತರಬೇತುಗೊಳಿಸಿದಂಥ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ, ಈ ಗ್ರೌಂಡ್ ಅನ್ನ ತಯಾರು ಮಾಡಿಸಿದಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಆ, ಪತ್ರಕರ್ತ ಬಂಧುಗಳು ಬಂದಿದ್ದಾರೆ. ಬಿಜಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ವಂದನೆಗಳು ಸಲ್ಲಿಸ್ತೇನೆ. ಸಾರ್ವಜನಿಕರು ಬಂಧುಗಳು ಬಂದಿದ್ದಾರೆ, ಜಿಲ್ಲಾ ಪೊಲೀಸ್ ಕಚೇರಿಯ ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ. ಅವರಿವರೆನ್ನದೇ ಎಲ್ಲರಿಗೂ ಕೂಡ ಈ ಒಂದು ಹೃತ್ಪೂರ್ವಕವಾದಂಥ ವಂದನೆಗಳನ್ನ ಸಲ್ಲಿಸ್ತಾ.
ಇರ್ತಕ್ಕಂಥ ನಿವೃತ್ತ ಪೊಲೀಸ್ ಅಧಿಕಾರಿಗಳನ್ನ ಅವರೆಲ್ಲರನ್ನ ಸ್ಮರಣೆ ಮಾಡುವ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮವೇ ಈ ಪೊಲೀಸ್ ಧ್ವಜ ಹಾಗೂ ಕಲ್ಯಾಣ ಕಾರ್ಯಕ್ರಮ.